ಏನೂ ಟಫ್ ಇಲ್ಲ, ಚೆನ್ನಾಗಿ ಆಡಿದ್ರೆ ಇರ್ತಾರೆ ಅಷ್ಟೇ ಸಮಾಚಾರ. It is like there is nothing. ಯಾಕೆಂದರೆ ನಾವು ನೋಡೋದೇ quality, as we said, because we cannot cheat music as as such ಅಲ್ವಾ? ಸೊ ಹಾಗಾಗಿ ಅಫ್ಕೋರ್ಸ್ ಜನತೆಗೆ ಅಂತ ಬಂದಾಗ ನನ್ಗನ್ಸುತ್ತೆ the end listeners are the audiences. ಈಗ ನಾವು ಯಾವುದೋ ಒಂದು ಪಾಂಡಿತ್ಯವನ್ನು, ಯಾವುದೋ ಒಂದು ರಾಗ ನಾವು ಅದನ್ನು ಮಾಸ್ಟರ್ ಮಾಡಿದ್ದೀವಿ ಅಂತ ಹೇಳಿದ ತಕ್ಷಣ ಅದು ಮುಟ್ಟತ್ತಾ ಅನ್ನೋ ಒಂದು ಪ್ರಶ್ನೆ ಬಂದಾಗ ಹಲವಾರು ಸಲ ಅವ್ರದ್ದೇ ಒಂದು ಫಾರ್ಮ್ಯಾಟ್ ಇರುತ್ತೆ, why a song registers in their mind ಅಂತ. ಸೊ ಬಹುಶಃ ನನಗನ್ಸುತ್ತೆ ಈ ಸ್ಪರ್ಧಿಗಳು whoever have auditioned and then that has been posted ಅಲ್ವಾ, ನನಗನ್ಸುತ್ತೆ ಆ ಎಲಿಮೆಂಟ್ ಹ್ಯಾಸ್ ಬಿನ್ ಎಕ್ಸ್ಪ್ಲೋರ್ಡ್ ಅಂತ ಅನ್ಸುತ್ತೆ ನನಗೆ, how a song has reached in terms of their overall appeal. So having said that, ನಮ್ಗೆ ಏನಾಗುತ್ತೆ, ಮತ್ತೊಮ್ಮೆ ಅವ್ರು ಇಲ್ಲಿ ಬಂದಾಗ ನಮಗೆ we get into the detailing. ಯಾಕೆಂದರೆ ನಮಗಿಲ್ಲಿ as we said it is about quality testing, whether it is their voice culture ಆಗಿರ್ಬೋದು, ಪ್ರಿಪೇರ್ಡ್ನೆಸ್ ಆಗಿರ್ಬೋದು, ಅಥವಾ ಮಾಡ್ಯುಲೇಷನ್ಸ್ ಆಗಿರ್ಬೋದು, ಇನ್ನೊಂದಿರ್ಬೋದು. ಸೊ ಹಾಗಾಗಿ ಡೆಫಿನೆಟ್ಲಿ ಎಲ್ಲ ಅಂದರೆ ಜನತೆಗೆ ನಮ್ಮ ಚಿರಸಾಷ್ಟಾಂಗ ನಮಸ್ಕಾರಗಳು ಆ ನಿಟ್ಟಿನಲ್ಲಿ. ಯಾಕೆಂದರೆ ಜನತಾ ಜನಾರ್ದನ ಅಂತ ಹೇಳೋದು ಅದಕ್ಕೋಸ್ಕರನೇ. ಸೊ ಅದು ಒಂದು ಹೊಸ angle we have explored. But ಮತ್ತೆ ಇಲ್ಲಿ ಬಂದಾಗ ಅದೇ ಪ್ಯಾರಾಮೀಟರ್ಸ್ ಇದ್ದು ಅದನ್ನು ಅವ್ರು ಗೆದ್ದು ಇಲ್ಲಿ ಹೋದಾಗ ನಮ್ಗೆ ಅಷ್ಟು ಖುಷಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.